ವಾಣಿ ವಿಲಾಸ ಸಾಗರ ಅಣೆಕಟ್ಟಿಗೆ 115 ವರ್ಷಗಳ ಇತಿಹಾಸ ಇದೆ. ಇಷ್ಟೊಂದು ವರ್ಷಗಳ ಇತಿಹಾಸದಲ್ಲಿ ಈ ಅಣೆಕಟ್ಟು ಕೋಡಿ ಬಿದ್ದಿರೋದು ಮೂರೇ ಸಾರಿ. ಒಂದು 1933ನೇ ಇಸ್ವಿನಲ್ಲಿ, ಎರಡನೇ ಬಾರಿ 2022ನೇ ಇಸ್ವಿನಲ್ಲಿ, ಮೂರನೇ ಬಾರಿ ಈಗ ಸಂಕ್ರಾಂತಿ ಹಬ್ಬದ ದಿನ, ಅಂದರೆ ಜನವರಿ 14ನೇ ತಾರೀಕು. ಇದು ಕರ್ನಾಟಕದಲ್ಲಿ ಮೊದಲನೇ ಜಲಾಶಯ. ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ ಕೆಂಪಾಜಮ್ಮಣ್ಣಿಯವರು ಅವರ ಹೆಸರಿನಲ್ಲಿ ಕಟ್ಟಿಸಿದ್ದಂಥದ್ದು. ಯಾಕಂತಂದರೆ ಅವರು ಕೆಂಪಾಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಅಂತ ಕರೆಯೋದು ಅವರಿಗೆ, ಅದಕ್ಕೆ ವಾಣಿವಿಲಾಸ ಸಾಗರ ಅಂತ ಕರೆದಿರ್ತಕ್ಕಂಥದ್ದು. 1898ನೇ ಇಸ್ವಿನಲ್ಲಿ ಪ್ರಾರಂಭ ಆದದ್ದು ಇದು. 1898, 1907ನೇ ಇಸ್ವಿನಲ್ಲಿ ಮುಗೀತು, ಇದು ಕಂಪ್ಲೀಟ್ ಆಯಿತು. ಅವತ್ತಿನಿಂದ ಇವತ್ತಿನವರೆಗೆ ನೀರು ಶೇಖರಣೆ ಆಗ್ತದೆ. ಇದರ ಕೆಪಾಸಿಟಿ ಇರ್ತಕ್ಕಂಥದ್ದು, ಈ ಡ್ಯಾಮ್ನ ಕೆಪಾಸಿಟಿ ಇರ್ತಕ್ಕಂಥದ್ದು 30 TMC ನೀರು, ಮತ್ತು 30,000 ಎಕರೆಗೆ ನೀರನ್ನು ಕೊಡ್ತಕ್ಕಂಥ ಇದು. ಈ ಜಿಲ್ಲೆಯ ಅನೇಕ ತಾಲೂಕುಗಳು ಬರಪೀಡಿತ ಅಂಥೇಳಿ ಆಗ ಹಳೆ ಮೈಸೂರಿನಲ್ಲಿ ರಾಜರ ಪ್ರತಿನಿಧಿಯಾಗಿದ್ದಂಥ ಕೆಂಪಾಜಮ್ಮಣ್ಣಿಯವರು ಈ ಕೆರೆಯನ್ನು ಕಟ್ಟಿಸಿದ್ರು. ಅವರು ಅವರ ಒಡವೆಗಳನ್ನೆಲ್ಲ ಮಾರಿ ಸುಮಾರು 45 ಲಕ್ಷ ರೂಪಾಯಿಗಳು ಆ ಕಾಲದಲ್ಲಿ 45 ಲಕ್ಷ ರೂಪಾಯಿಗಳು ಖರ್ಚು ಮಾಡಿದರು ಆಗ. ಈಗ ಕೋಟ್ಯಾಂತರ ರೂಪಾಯಿ ಆಗ್ತದೆ, ಅದು ಬೇರೆ ವಿಚಾರ. ಆಗ 45 ಲಕ್ಷ ಖರ್ಚು ಮಾಡಿದರು. ಅವ್ರ ಒಡವೆಗಳನ್ನೆಲ್ಲ ಅಡ ಇಟ್ಟು ಮಾಡಿದ್ದಂಥದ್ದು. ಈ ಭಾಗದಲ್ಲಿ ಮಳೆ ಕಡಿಮೆ, ಚಿತ್ರದುರ್ಗ ಜಿಲ್ಲೆ ಅಂತಂದರೆ ಮಳೆ ಕಡಿಮೆ. ಅದಕ್ಕೋಸ್ಕರ ಇಲ್ಲಿ ಒಂದು ಅಣೆಕಟ್ಟನ್ನು ಮಾಡಿದ್ರೆ ಈ ಭಾಗದ ಜಮೀನುಗಳಿಗೆ ನೀರು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ಇದನ್ನು ಈ ಅಣೆಕಟ್ಟನ್ನು ಕಟ್ಟಿದರು. ಸೊ ಇದು ಮೂರನೇ ಬಾರಿ ನೀರು ಕೋಡಿ ಬಿದ್ದಿರ್ತಕ್ಕಂಥದ್ದು.